ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ, ಇವತ್ತೊಂದು ಈಸಿ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿ ಅಂದರೆ ತುಂಬ ಈಸಿ ರೆಸಿಪಿ. ಥಟ್ ಅಂತ ಮಾಡಿ, ಅದೇನೋ ಬರುತ್ತಲ್ಲ ಕ್ವಿಜ್, ಥಟ್ ಅಂತ ಹೇಳಿ ಅಂತೇಳಿ, ಹಾಗೆ ಥಟ್ ಅಂತ ಅಡುಗೆ ಮಾಡುವಂಥ ಈಸಿ ವಿಧಾನನ ಹೇಳ್ಕೊಡ್ತೀನಿ. ಯಾರು ಲೈವಿಗೆ ಜಾಯಿನ್ ಆಗಲಿ, ಆಮೇಲೆ ಹೇಳ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಮಾಡಬೇಕಷ್ಟೆ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಲ್ವ, ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಇವತ್ತು ಎರಡು ರೆಸಿಪಿ ತೋರಿಸ್ತೀನಿ, ಎರಡು ಹೀರೆಕಾಯಿಗೆ ಸಂಬಂಧಿಸಿದ್ದು. ಎಣ್ಣೆ ಸ್ವಲ್ಪ ಕಾಯಲಿ. ಕಾಯಲಿ ಸ್ನೇಹಿತರೆ, ಎಣ್ಣೆ ಕಾಯಲಿ. ನೋಡಿ, ಇದಕ್ಕೆ ಸ್ವಲ್ಪ ಜೀರಿಗೆ, ನೋಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕಿಲ್ಲ ಜೀರಿಗೆ. ಸ್ವಲ್ಪ ಉದ್ದಿನಬೇಳೆ, ಒಂದು ಒಂದು ಮುಕ್ಕಾಲು ಸ್ಪೂನಷ್ಟು, ಈ ಸ್ಪೂನಲ್ಲಿ ಒಂದು ಮುಕ್ಕಾಲು ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕಿದ್ದೀನಿ. ನೋಡಿ, ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕೋಣ. ಇದಕ್ಕೆ ಸ್ವಲ್ಪ ಒಣಮೆಣಸಿನ್ಕಾಯಿ ಹಾಕೋತೀನಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕೋಣ. ಸಾರಿ, ಸಿಮ್ಮಲ್ಲಿ ಇಟ್ಕೋತೀನಿ. ತುಂಬ ಈಸಿ ರೆಸಿಪಿ ಮತ್ತು ಟೇಸ್ಟಿ ರೆಸಿಪಿ. ನೋಡಿ, ಇದಿಷ್ಟನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಏನೂ ಇಲ್ಲ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಆಮೇಲೆ ಒಣಮೆಣಸಿನ್ಕಾಯಿ. ಖಾರ ನಿಮಗೆ ಖಾರ ಜಾಸ್ತಿ ತಿಂತೀನಿ ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಖಾರದ ಮೆಣಸಿನ್ಕಾಯಿ. ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿನಾರು ಹಾಕ್ಕೋಬೋದು. ಸ್ವಲ್ಪ ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ.
ನೋಡಿ, ಹೀರೆಕಾಯಿನ ತೊಳೆದು ದೊಡ್ಡ ದೊಡ್ಡದಾಗೆ ನೋಡಿ ಇಷ್ಟಿಷ್ಟಪ್ಪ ಹೆಚ್ಚಿಟ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ. ಈಗ ಇದನ್ನು ಇದಕ್ಕೆ ಆ್ಯಡ್ ಮಾಡೋಣ. ಇದು ಸ್ವಲ್ಪ ಫ್ರೈ ಆಗಬೇಕು. ತುಂಬ ಟೇಸ್ಟಿ ಆದಂಥ ರೆಸಿಪಿ ಇದು, ಅನ್ನಕ್ಕೆ ಮಾಡ್ತಾ ಇರ್ತಕ್ಕಂಥದ್ದು. ಒಂದ್ಸರಿ ಮಾಡ್ಕೊಂಡು ನೋಡಿ, ತುಂಬ ಈಸಿ, ಬೇಗನೂ ಆಗತ್ತೆ. ಇದು ಸ್ವಲ್ಪ ಫ್ರೈ ಆಗಲಿ ಸ್ನೇಹಿತರೆ. ಹೀರೆಕಾಯಿಗೆ ಸಂಬಂಧಿಸಿದಂತಹ ಎರಡು ರೆಸಿಪಿ ನಾನು ಹೇಳ್ತಾ ಇರೋದು ಇವತ್ತು. ಇದಕ್ಕೆ ಬೇಕು ಅಂದರೆ ನಿಮಗೆ ಒಣಮೆಣಸಿನ್ಕಾಯಿ ಬೇಡ, ಸ್ಕಿಪ್ ಮಾಡಿಕೊಂಡು ಹಸಿಮೆಣಸಿನ್ಕಾಯಿ ಹಾಕೊಳ್ಳಿ. ನೋಡಿ, ಇದಕ್ಕೆ ಒಂದು ಸ್ವಲ್ಪ ನೋಡಿ ಇಷ್ಟು ಇಷ್ಟೇ ಅಷ್ಟು ಹುಣಸೆಹಣ್ಣನ್ನ ತೊಳೆದಿದ್ದೀನಿ, ತೊಳೆದು ಹಾಕೋತಾ ಇರ್ತದೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ತೆಂಗಿನಕಾಯಿ ಏನು ಬಳಸಲ್ಲ ನಾನು. ಇದಕ್ಕೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಟೊಮೊಟೊನ ಸ್ವಲ್ಪ ದಪ್ಪ ದಪ್ಪಕ್ಕೆ ಹೆಚ್ಚಿಟ್ಟಿದ್ದೀನಿ. ಸಣ್ಣದು ಎರಡಿತ್ತು ಟೊಮೊಟೊ, ಹುಳಿ ಟೊಮೊಟೊ ಅಂದರೆ ನಾಟಿ ಟೊಮೊಟೊ, ಅದನ್ನು ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಫ್ರೈ ಆದರೆ ಸಾಕಿದು, ಸ್ವಲ್ಪ ಫ್ರೈ ಆಗಲಿ.
ಕ್ವಿಕ್ ಅನ್ ಕ್ವಿಕ್ಕಾಗಿ ಮಾಡೋವಂಥ ರೆಸಿಪಿ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಏನು ಊರಿಗೆ ಹೋಗಿ ಬಂದಿರ್ತೀವಿ ಅಂದ್ಕೊಳ್ಳಿ, ಟಯರ್ಡ್ ಆಗಿರುತ್ತೆ. ಆ ಟೈಮಲ್ಲಿ ಈ ರೆಸಿ ಇಂಥ ರೆಸಿಪಿಗಳನ್ನ ಮಾಡಿಕೊಂಡ್ರೆ ತುಂಬ ರುಚಿಯಾಗೂ ಇರುತ್ತೆ, ಬೇಗನೂ ಆಗತ್ತೆ. ಮತ್ತು ಬಾಣಂತಿಯರಿಗೆ ಕೊಡೋಕ್ಕೂ ಚೆನ್ನಾಗಿರತ್ತೆ ಈ ಇದು. ಸುಲ್ತಾನ್ ಅವ್ರು ಬಂದರು. Hi hi ma'am, Sultana ma'am hi. ಏನು ಮಾಡ್ತಿದ್ದೀರಾ? ನಾನು ಹೀರೆಕಾಯಿ ಗೊಜ್ಜು ಮಾಡ್ತಾ ಇದ್ದೀನಿ ನೋಡಿ. ರೆಸಿಪಿ ತುಂಬ ಈಸಿ, ಒಂದ್ಸರಿ ಟ್ರೈ ಮಾಡಿ. ಆಯ್ತಾ ಅಡುಗೆ? ಆಯ್ತು ಅಂತ ಹಾಕ್ತಿದ್ದಾರೆ. ಓಕೆ, ಈಗ ಇದಕ್ಕೊಂಚೂರು ನೀರು ಹಾಕೊಳ್ಳೋಣ, ಜಾಸ್ತಿ ಬೇಡ, ಸ್ವಲ್ಪ ನೀರು ಹಾಕೊಳ್ಳೋಣ. ಬೇಯಕ್ಕೆ ಮಾತ್ರ ನೀರು ಹಾಕೋತೀನಿ, ಸ್ವಲ್ಪ ಬೇಯಕ್ಕೆ ತಳಕ್ಕೊಂಚೂರು ನೀರು ಹಾಕೋತೀನಿ. ನಿಮ್ದು ಅಂತ ನಾನು ಇದೇ ಮಾಡ್ತಾ ಇದ್ದೀನಲ್ಲ, ನಮ್ದು ಇನ್ನೂ ಅಡುಗೆನೇ ಆಗಿಲ್ಲ. ನನ್ನ ಮಗ ಟ್ಯೂಷನ್ಗೆ ಹೋಗಿದ್ದಾನೆ, ಬರೋದು ಸ್ವಲ್ಪ ಲೇಟ್ ಅಲ್ವಾ, ನಿಧಾನಕ್ಕೆ ಮಾಡ್ಕೊಳ್ಳೋಣ. ನೋಡಿ, ದೊಡ್ಡ ದೊಡ್ಡಕ್ಕೆ ಹೆಚ್ಕೊಂಡಿದ್ದೀನಿ ನೋಡಿ, ಎಷ್ಟು ದಪ್ಪ ದಪ್ಪ ಹಾಕಿದ್ದೀನಿ. ಬೆಂದೋಗುತ್ತದು. ನಾನು ಹೀರೆಕಾಯ್ದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟಿದ್ದೀನಿ, ತುಂಬ ಅಂದರೆ ಡೀಪಾಗೆ ತೆಗ್ದಿದ್ದೀನಿ, ಸಿಪ್ಪೆ ಏನು ಬಿಟ್ಟಿಲ್ಲ. ಬೇಕು ಅಂದರೆ ನೀವು ಸಿಪ್ಪೆ ಬಿಡಂಗಿದ್ರೆ ಬಿಟ್ಬಿಟ್ಟೆ ಮಾಡ್ಕೋಬೋದು. ನೀವು ವಿಡಿಯೋ ನಿಮ್ಮ ನನ್ನ ವೀಡಿಯೋಸ್ ನೋಡಿದ್ರಾ? ಇಲ್ಲ ಮ್ಯಾಮ್, ಇವತ್ತಂತೂ ಫುಲ್ಲು ಬ್ಯುಸಿ ಇದ್ದೀನಿ, ಮನೇಲೇ ಇಲ್ಲ ನಾನು ಆ್ಯಕ್ಚುಲಿ. ಇವತ್ತು ಏನೋ ಹೊರಗಡೆ ಪರ್ಸ್ನಲ್ ಕೆಲಸ ಇತ್ತು ಅಂತೇಳಿ ನನ್ನ ಮಗನ ಸ್ಕೂಲ್ ಹತ್ರ ಬೇರೆ ಹೋಗ್ಬೇಕಾಗಿತ್ತು. ಇವತ್ತು ನಿಜವಾಗ್ಲೂ ಟೈಮೇ ಇಲ್ಲ. ಖಂಡಿತ ನೋಡ್ತೀನಿ. ನೋಡಿ, ಈಗ ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ, ಇದನ್ನು ಆ್ಯಡ್ ಮಾಡ್ಕೊತೀನಿ.
ಈಗ ಇದಕ್ಕೇನೆ ಸ್ವಲ್ಪ ಸಾಲ್ಟ್ ಹಾಕೋತೀನಿ. ನನಗಿದನ್ನು ಯಾರು ಹೇಳ್ಕೊಟ್ಟಿಲ್ಲ, ನಾನೇ ಕಲ್ತ್ಕೊಂಡಿರೋದು ಸ್ನೇಹಿತರೆ. ನಂದೇ ಓನ್ ರೆಸಿಪಿ ಈ ಥರ ಮಾಡೋದು. ಈ ಥರ ಬದನೆಕಾಯ್ದು ಮಾಡಿ ಮಾಡ್ತೀನಿ ನಾನು. ಹಾಗಾಗಿ ನೋಡೋಣ ಹೀರೆಕಾಯ್ದು ಮಾಡೋಣ ಅಂತ ಹೇಳಿ ಒಂದ್ಸರಿ ಟ್ರೈ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಅದಕ್ಕೆ ನಾನು ಅವಾಗಿಂದ ನಂದು ನಾನು ಇದನ್ನು ಮಾಡ್ಲಿಕ್ಕೆ ಶುರು ಮಾಡಿದೆ. ತುಂಬ ಚೆನ್ನಾಗಿರುತ್ತೆ ಹೀರೆಕಾಯ್ದು ಗೊಜ್ಜು. ಗೊಜ್ಜಾರು ಅನ್ನಿ, ಚಟ್ನಿ ಥರ ಅಂತನಾರು ಅನ್ನಿ, ತುಂಬ ಟೇಸ್ಟಿಯಾಗಿರತ್ತೆ. ಸ್ವಲ್ಪ ಫ್ರೈ ಆಗಲಿ. ಈಗ ಇನ್ನೊಂದು ಕಡೆ ಒಗ್ಗರಣೆ ಹಾಕೊಂಬಿಡೋಣ. ಇದು ಸ್ವಲ್ಪ ಈ ಕಡೆ ಒಲೆಯಲ್ಲಿ ಇಡ್ತೀನಿ, ಅದು ಬೇಯಬೇಕು, ಒಂಚೂರು ಬೇಯಲಿ, ಮೆತ್ತಗಾಗ್ಬೇಕು ಹೀರೆಕಾಯಿ. ಈ ಕಡೆ ಇಟ್ಕೋತೀನಿ. ಇನ್ನು ಗೊಜ್ಜಿಗೆ ನೆಂಚಕ್ಬೇಕಲ್ವಾ, ಏನು ಮಾಡೋದು, ನೆಂಚಕ್ಕೆ ಏನೂ ಇಲ್ಲ. ಹಾಗಾಗಿ ಸ್ವಲ್ಪ ಹೀರೆಕಾಯಿನ ಫ್ರೈ ಮಾಡ್ಕೊಂಬಿಡ್ತೀನಿ. ಹೀರೆಕಾಯಿ ಪಲ್ಯದ ಥರ ಒಗ್ಗರಣೆ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಕೋತೀನಿ. ಕರ್ಬೇವಿನ ಸೊಪ್ಪೇ ಇಲ್ಲ, ಸ್ವಲ್ಪ ಹೆಂಗೋ ಒಣಗಿದ್ದು ಒಂದೆರಡು ಎಲೆ ಇದೆ, ಅದನ್ನೇ ಹಾಕೋತೀನಿ. ಕರ್ಬೇವಿನ ಸೊಪ್ಪೇ ಇಲ್ಲ ಸ್ನೇಹಿತರೆ, ಖಾಲಿ ಆಗ್ಬಿಟ್ಟಿದೆ, ತರಕ್ಕೆ ಹೋಗಿಲ್ಲ ನಾನು. ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋದು ಅಡುಗೆ. ನೋಡಿ, ಈಗ ಸ್ವಲ್ಪ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಿಟಪಟ ಅನ್ಲಿ. ನೋಡಿ, ಸಾಸಿವೆ ಸಿಡಿತಿದೆ. ಸ್ವಲ್ಪ ಜೀರಿಗೆ ಹಾಕೋತೀನಿ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಆನಿಯನ್. ನಿಜವಾಗ್ಲೂ ಇವತ್ತು ಲೈವಲ್ಲಿ ಜಾಸ್ತಿ ಜನ ಜಾಯ್ನೇ ಆಗಿಲ್ಲ, ಎಲ್ಲ ಬ್ಯುಸಿ ಅನ್ಸುತ್ತೆ ಇವತ್ತು. ಇವತ್ತೇನು ಬುಧವಾರ, ಏನಕ್ಕೆ ಜನ ಯಾರು ಸಬ್ಸ್ಕ್ರೈಬರ್ಸ್ ಯಾರು ಜಾಯ್ನ್ ಆಗಿಲ್ಲ ಲೈವಿಗೆ? ಯಾರೆಲ್ಲ ಹೊಸ ಚಾನಲಿಗೆ ಬಂದಿದ್ದೀರಾ, ಸಪೋರ್ಟ್ ಮಾಡಿ.
ಇದು ಸ್ವಲ್ಪ ಫ್ರೈ ಆಗಲಿ. ಖಾರಕ್ಕೆ ಪೌ ಪುಡಿ ಹಾಕೋತೀನಿ ಖಾರಕ್ಕೆ. ಇನ್ನೊಂದು ಕಡೆ ಇದು ಹಪ್ಪಳ ಇದೆ. ಸಾಕು ಸ್ನೇಹಿತರೆ, ಇಷ್ಟಾದರೆ ಸಾಕು. ನೋಡಿ ಬೆಂದಿದೆ, ಕಾಣಿಸ್ ಒಂದು ನಿಮಿಷ ನೋಡಿ ಮೆತ್ತಗಾಗಿದೆ ಅಲ್ವಾ, ಸಾಕು ಇಷ್ಟಾದರೆ. ಇದನ್ನೆಲ್ಲ ನಾನು ರುಬ್ಕೊಂಬಿಡ್ತೀನಿ. ಹಂಗಾಗಿ ಇದನ್ನು ಗ್ಯಾಸ್ ಆಫ್ ಮಾಡ್ಕೋತೀನಿ. ಸ್ವಲ್ಪ ತಣ್ಣಗಾಗಲಿ ಅದು. ತಣ್ಣಗಾದ್ಮೇಲೆ ರುಬ್ಬೋಣ. ಅಷ್ಟೊತ್ತಿಗೆ ಪಲ್ಯಕ್ಕೆ ಒಗ್ಗರಣೆ ಹಾಕೊಂಬಿಡ್ತೀನಿ. ನೋಡಿ ಇಷ್ಟು ಹೀರೆಕಾಯಿ, ಒಂದು ತಟ್ಟೆಯಷ್ಟು ಹೀರೆಕಾಯಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕೊಳ್ಳೋಣ. ಯಾರ ಲೈವಿಗೆ ಜಾಯ್ನ್ ಆಗಿದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಇದ್ರ ಮೇಲೆ ಒಂದು ಸ್ವಲ್ಪ ನೀರು ಹಾಕೋಣ. ನೀರು ಚಿಮುಕ್ಸ್ಕೊತೀನಿ, ಬೇಗ ಬೆಂದೋಗುತ್ತೆ ಅದಕ್ಕೆ. ಇಲ್ಲಾಂದರೆ ತಳ ಹಿಡ್ದ್ಬಿಟ್ರೆ ಕಷ್ಟ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಬೇಯಲಿ ಇದು. ಅದು ಬೆಂದಮೇಲೆ ಖಾರಕ್ಕೆ ಪುಡಿ ಹಾಕೊಳ್ಳೋಣ. ಅಷ್ಟೊತ್ತಿಗೆ ಇದು ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಇದನ್ನು ಪೇಸ್ಟ್ ಮಾಡ್ಕೊಬಿಡ್ತೀನಿ. ಬೆಂದಿದೆ ಸ್ನೇಹಿತರೆ, ನೋಡಿ ಬೆಂದಿದೆ, ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಮೆತ್ತಗಾಗಿದೆ. ಇದು ಚೆನ್ನಾಗಿ ಬೇಯಬೇಕು. ಬೇಗ ಬೆಂದೋಗುತ್ತೆ ಹೀರೆಕಾಯಿ, ಏನೋ ಅಂತ ಏನೋ ಟೈಮ್ ಹಿಡಿಯೋದಿಲ್ಲ, ಬೇಗ ಆಗುವಂಥ ರೆಸಿಪಿ. ಇದಕ್ಕೆ ಒಂದು ತಟ್ಟೆನ ಕ್ಲೋಸ್ ಮಾಡಿಬಿಡ್ತೀನಿ, ಬೇಗ ಆಗುತ್ತೆ. ಹಾಗಾಗಿ ಇನ್ನು ಇದನ್ನು ಒಂದು ನಿಮಿಷ ಇಲ್ಲಿ ಒಂಚೂರು ಕ್ಲೀನ್ ಮಾಡ್ಕೋತೀನಿ. ಆಗಿದೆಯಲ್ಲ, ನೋಡಿ, ಇದನ್ನು ನಾನು ಒಂದು ಮಿಕ್ಸಿ ಜಾರಿಗೆ ಹಾಕೋತೀನಿ. ಸ್ವಲ್ಪ ರೊಟೇಷನ್ ಮಾಡ್ತೀನಿ ರೀ. ಚಿಕ್ಕ ಜಾರಿಗೆ ಹಾಕೋತೀನಿ, ಯಾಕಂದರೆ ಸ್ವಲ್ಪನೇ ಇದೆ ಅಲ್ವಾ, ಹಾಗಾಗಿ. ಸುಡ್ತಾ ಇದೆ ಇನ್ನೊಂದು ಸ್ವಲ್ಪ, ಏನಾಗಲ್ಲ ಹಾಕೊಂಬಿಡ್ತೀನಿ, ಮಾಡ್ಬಿಡತ್ತೆ.
ಈಗ ಇದನ್ನು ಮಿಕ್ಸಿ ಮಾಡ್ಕೋತೀನಿ ಸ್ನೇಹಿತರೆ. ಮೇಲ್ಗಡೆ ಮನೆ ಮಗು ಅಳ್ತಾ ಇತ್ತು, ಅದಕ್ಕೆ ಮ್ಯೂಟ್ ಮಾಡಿದ್ದೆ. ನೀಟಾಗಿ ಪೇಸ್ಟ್ ಮಾಡ್ಕೋಬೇಕಿದ್ನ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಈಸಿ ರೆಸಿಪಿ ಅಂತಲೇ ಹೇಳ್ತೀನಲ್ಲ. ಹೀರೆಕಾಯ್ದು ಗೊಜ್ಜು, ಚಟ್ನಿ ಏನಾದ್ರು ಹೇಳ್ಬೋದು. ಅನ್ನಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ, ಇದು ರುಬ್ಬಿದ್ದೀನಿ, ಇನ್ನು ಒಂದು ಕಡೆ ಇರಲಿ. ಈಗ ನೆಕ್ಸ್ಟು ಇದೇನಾಯ್ತು ನೋಡೋಣ. ಒಗ್ಗರಣೆ ಹಾಕಿದ್ನಲ್ವ, ಚೂರು ಕ್ಯಾಮ್ರಾ ಸೆಟ್ ಮಾಡ್ಕೋತೀನಿ ಸ್ನೇಹಿತರೆ. ಸಾರಿ ಸಾರಿ ಯಾವುದೋ ಫೋ ಈಗ ಇದಕ್ಕೆ ಖಾರ ಹಾಕೊಳ್ಳೋಣ. ಸ್ವಲ್ಪ ಖಾರ ಕಡಿಮೆನೇ ಮಾಡ್ತೀನಿ. ಸಾಂಬಾರಿಗೆ ಯೂಸ್ ಮಾಡಿರ್ತಕ್ಕಂಥ ಪೌಡ್ರನ್ನೇ ಇದಕ್ಕೆ ಹಾಕೋತೀನಿ. ಸ್ವಲ್ಪನೇ ಹಾಕಿದ್ದೀನಿ, ಯಾಕಂದರೆ ನನ್ನ ಮಗ ತಿನ್ನೋದಿಲ್ಲ ಹಾಗಾಗಿ. ಆಮೇಲೆ ಇದಕ್ಕೆ ಚಿಟಿಕೆ ಅರಿಶಿನ ಹಾಕೊಂಬಿಡ್ತೀನಿ. ಚಿಟಿಕೆ ಅರಿಶಿನ. ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಳೋಣ. ಬೇ ಬೆಂದೋಗುತ್ತೆ ಸ್ನೇಹಿತರೆ ಇದು. ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಹೀರೆಕಾಯಿ ಹಾಗೆ ಫ್ರೈ ಮಾಡಿರ್ತಕ್ಕಂಥದ್ದು ಒಗ್ಗರಣೆ ಹಾಕಿ. ಇನ್ನೂ ಉಪ್ಪು ಹಾಕಿಲ್ಲ, ಸ್ವಲ್ಪ ಬೇಯಲಿ. ಈಗ ಪುಡಿ ಹಾಕಿದ್ದೀನಲ್ವ, ಸ್ವಲ್ಪ ಬೇಯಲಿ. ಟೊಮೊಟೊ ಏನು ಹಾಕಕ್ಕೆ ಹೋಗಿಲ್ಲ ಇದಕ್ಕೆ. ಈಗ ಇದನ್ನು ಈ ಕಡೆ ಶಿಫ್ಟ್ ಮಾಡ್ಕೋತೀನಿ. ಅದು ಬೇಯಬೇಕು ಪಲ್ಯ. ಇನ್ನೊಂದು ಕಡೆ ಈಗ ರುಬ್ಬಿದ್ವಲ್ಲ, ಅದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಕೊಟ್ಕೊಳ್ಳೋಣ. ಹೀರೆಕಾಯಿ ಎಲ್ಲ ರುಬ್ಬಿದ್ವಲ್ಲ, ಅದಕ್ಕೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಇದೇ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದನ್ನೇನು ವಾಶ್ ಮಾಡ್ಕೊಳ್ಳೋಕ್ಕೇನು ಹೋಗಬೇಡಿ, ಯಾಕಂದರೆ ಅಲ್ಲಿ ಇದರಲ್ಲೇ ಅಲ್ವಾ ಫ್ರೈ ಮಾಡ್ಕೊಂಡಿರೋದು. ಡೈರೆಕ್ಟಾಗಿ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಡ್ತೀನಿ, ಜಾಸ್ತಿ ಏನು ಬಿಟ್ಕೊಳ್ಬೇಡಿ, ಸ್ವಲ್ಪ ಆದರೆ ಸಾಕಾಗತ್ತೆ. ಸ್ವಲ್ಪ ಬಿಸಿ ಆಗಲಿ, ಆಯಿಲು ಕಾಯಬೇಕು. ಈಗ ಇದಕ್ಕೇನೆ ನೋಡಿ ಚಿಟಿಕೆ ಸಾಸಿವೆ ಹಾಕೋತೀನಿ, ಸ್ವಲ್ಪ ಉದ್ದಿನಬೇಳೆ ಹಾಕೋತೀನಿ ಅಷ್ಟೇ, ಸ್ವಲ್ಪ ಕರ್ಬೇವಿನ ಸೊಪ್ಪು. ಈಗ ಇದಕ್ಕೆ ಈ ರುಬ್ಬಿದ್ವಲ್ಲ ಇದನ್ನು ಸ್ವಲ್ಪ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಏನಿಲ್ಲ, ತುಂಬ ಹೇಳಿದ್ನಲ್ಲ ಈಸಿ ರೆಸಿಪಿ. ಸ್ವಲ್ಪ ತೆಳ್ಳಗೆ ಮಾಡ್ತೀನಿ ನಾನು. ನೋಡಿ, ಸ್ವಲ್ಪ ನೀರು ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ, ನೋಡಿಕೊಂಡು ಉಪ್ಪು ಹಾಕೋಬೇಕಾಗತ್ತೆ. ಹೀರೆಕಾಯಿದು ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕಿ ನೋಡಿ, ಇನ್ನೂ ಇದೆ, ಏನಿಲ್ಲ, ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ತೆಳ್ಳಗೆ ಅನ್ನಕ್ಕೆ ಅಲ್ವಾ, ಎಷ್ಟು ತೆಳ್ಳಗಿದ್ರೂ ಚೆನ್ನಾಗಿರತ್ತೆ. ತೆಂಗಿನಕಾಯಿ ಏನು ಯೂಸ್ ಮಾಡಿಲ್ಲ ಇದಕ್ಕೆ. ನೋಡಿ, ಇದ್ರಲ್ಲಿ ಸ್ವಲ್ಪ ಇದೆ ನೋಡಿ, ಇದನ್ನೆಲ್ಲ ನೀಟಾಗಿ ಬಳ್ದಾಕೋಬೇಕಾಗತ್ತೆ.
ಇದಕ್ಕೊಂದು ಸ್ವಲ್ಪ ನೀರು ಹಾಕೋತೀನಿ. ನೋಡಿ ಎಷ್ಟು ಬೇಗ ಇದಾಗುತ್ತೆ ಅಂತ. ಈ ಥರ ತೆಳ್ಳಗೆ ಮಾಡ್ಕೊಳ್ಳಿ. ಇಷ್ಟೇ ಸ್ನೇಹಿತರೆ, ಹೀರೆಕಾಯ್ದು ಗೊಜ್ಜು ರೆಡಿಯಾಗಿದೆ. ಗೊಜ್ಜು ಅನ್ಬೋದು, ಚಟ್ನಿ ಅಂತಿರೋ ಏನಾದರೂ ಅಷ್ಟೇ, ಅನ್ನಕ್ಕಂತೂ ಸೂಪರಾಗಿರುತ್ತೆ. ಮುದ್ದೆನೂ ತಿನ್ಬೋದು ಇದರಲ್ಲಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಮುದ್ದೆ ಅಂತೂ ಸೂಪರಾಗಿರುತ್ತೆ ಮುದ್ದೆಗೂ. ಒಂದ್ಸರಿ ಟ್ರೈ ಮಾಡಿ, ತುಂಬ ಈಸಿ, ತುಂಬ ಈಸಿ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಮಾಡಿದ್ದೀನಿ. ಇದೇನು ಕುದಿಯೋ ಅವಶ್ಯಕತೆ ಇಲ್ಲ. ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ ರೀ. ಇದು ಮುಗ್ದಿದೆ, ಇಷ್ಟೇ. ಹೀರೆಕಾಯಿ ಸಾರಿ ತೋರಿಸ್ತೀನಿ. ಹೀರೆಕಾಯ್ದು ಗೊಜ್ಜು ರೆಡಿಯಾಗಿದೆ ಸ್ನೇಹಿತರೆ. ಒಂದು ರೆಸಿಪಿ ಮುಗೀತು. ಇನ್ನೊಂದು ಕಡೆ ಸಾರಿ ಗ್ಯಾಸ್ ಆನ್ ಮಾಡ್ಕೋತೀನಿ. ಬಿಸಿ ಇದೆಯಲ್ವಾ, ಹಾಗಾಗಿ ನೋಡಿ ಇನ್ನೊಂದು ಕಡೆ ಪಲ್ಯ ರೆಡಿಯಾಗಿದೆ. ಇನ್ನೂ ಉಪ್ಪು ಹಾಕೊಂಡಿಲ್ಲ ನಾನು, ಪುಡಿ ಹಾಕಿದ್ದೀನಿ ಅಷ್ಟೇ. ಸೂರ್ಯ ಮಿಂಚು ಹಾಯ್ ಅಂತ ಕೇಳ್ತಾ ಇದ್ದೀರಾ, ಹಾಯ್ ಮ್ಯಾಮ್. ಇದನ್ನು ಗ್ಯಾಸ್ ಆಫ್ ಮಾಡ್ಕೋತೀನಿ. ಈ ಕಡೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕಿಲ್ಲ ನಾನು, ಸರಿ ನೋಡಿ ನಿಮಿಷ. ಬೆಂದಿದೆ ಹೀರೆಕಾಯಿ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಸ್ವಲ್ಪನೇ ಹಾಕೊಳ್ಳಿ ಉಪ್ಪು. ಹೀರೆಕಾಯಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಮೇಲ್ಗಡೆ ಕಾಯಿ ತುರಿ ಹಾಕೊಂಬಿಡೋಣ. ಒಳ್ಳೆ ಒಂದು ಪಲ್ಯ ರೆಡಿಯಾಗಿದೆ.
ನೋಡಿ, ಇನ್ನೊಂದು ಸ್ವಲ್ಪ ಇದೆ, ಇದನ್ನ ಇಡೋಕ್ಕೂ ಆಗಲ್ಲ, ಹಾಕ್ಬಿಡ್ತೀನಿ. ಸ್ವಲ್ಪ ಕಾಯಿ ಜಾಸ್ತಿ ಆಯಿತು ಅನಿಸುತ್ತೆ, ಇರಲಿ ಏನಾಗಲ್ಲ. ನೋಡಿ, ಇದಕ್ಕೆ ಮೇಲೆ ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಹಾಕೋಬೋದು, ನಾನೇನು ಹಾಕೋದಿಲ್ಲ, ಚೆನ್ನಾಗಿರತ್ತೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಾಕು. ಇಷ್ಟ ಆದರೆ ಇಬ್ಬರಿಗೆ ಪಲ್ಯ ರೆಡಿ ಇದೆ ನೋಡಿ. ಇಬ್ಬರು ಆರಾಮಾಗಿ ಊಟಕ್ಕೆ ನೆಂಚಕ್ಕೆ. ಆಫ್ ಮಾಡ್ಕೊಂಬಿಡ್ತೀನಿ ಗ್ಯಾಸು. ರೆಸಿಪಿ ತೋರಿಸ್ಲ ಸ್ನೇಹಿತರೆ ಯಾವ ಥರ ಅಂತೇಳಿ ನೋಡ್ಕೊಂಡ್ರಲ್ಲ, ಈಸಿ ರೆಸಿಪಿ ತೋರಿಸಿದ್ದೀನಿ, ಟ್ರೈ ಮಾಡಿ. ನೋಡಿ, ಹೀರೆಕಾಯಿ ಗೊಜ್ಜು ರೆಡಿ ಇದೆ, ಹೀರೆಕಾಯಿ ಪಲ್ಯ ಕೂಡ ರೆಡಿಯಾಗಿದೆ. ತೋರಿಸ್ತೀನಿ, ತೋರಿಸ್ಲಿಕ್ಕೆ ಅಂತಲೇ ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ ನಿಮಗೆ. ಇದಕ್ಕೆ ಹಾಕ್ತೀನಿ, ಮುಚ್ಚಿಬಿಡ್ತೀನಿ, ತಣ್ಣಗಾಗ್ಬಿಡತ್ತೆ ಸ್ನೇಹಿತರೆ. ಇನ್ನೇನು ನನ್ನ ಮಗ ಬರ್ತಾನೆ, ಅವ್ನಿಗೆ ಸ್ವಲ್ಪ ಹಾಕ್ಕೊಡ್ತೀನಿ. ನೋಡಿ, ಹೀರೆಕಾಯಿ ಗೊಜ್ಜು ಮತ್ತು ಹೀರೆಕಾಯಿ ಪಲ್ಯ ಎಷ್ಟು ಗೊತ್ತಾ, ನಾನು ಇನ್ನೂ ಹಾಫ್ ಆನ್ ಅವರ್ ಕೂಡ ಆಗಿಲ್ಲ ನಿಮ್ಮ ಲೈವಿಗೆ ಬಂದು ನಾನು ಎಷ್ಟು ಬೇಗ ಅಡುಗೆ ಪ್ರಿಪೇರ್ ಆಗಿದೆ ಅಂಥೇಳಿ ತೋರಿಸ್ತಾ ಇದ್ದೀನಿ. ಹೀರೆಕಾಯಿ ಪಲ್ಯ ರೆಡಿ ಇದೆ, ಹೀರೆಕಾಯಿ ಗೊಜ್ಜು ಕೂಡ ರೆಡಿ ಇದೆ. ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಸಾರಿ ಜಾಯ್ನ್ ಆಗಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲೈವ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ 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 ಸ್ನೇಹಿತರೆ, ಟೇಕ್ ಕೇರ್.